ಕಿ congress ಪಕ್ಷಕ್ಕೆ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಆದಿನಾರಾಯಣವರ ಆ, ದೀರ್ಘ ಸುಮಂಗಳಿ ಭವ ಕಾರ್ಯಕ್ರಮ ಅಂತೇಳಿ ಅದರ ಪೂರ್ವಭಾವಿ ಸಭೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅದರ ಜೊತೆಯಲ್ಲಿ ಈ ಮತ ಕಳ್ಳತನ ಆ, ವಿರೋಧಿಸಿ ಒಂದು ನಾವೆಲ್ಲ ಸಹಿ ಸಂಗ್ರಹ ಕಾರ್ಯಕ್ರಮ ಅಭಿಯಾನ ಮಾಡಬೇಕಾಯಿತು. ಆ ಕಾರ್ಯಕ್ರಮನೂ ಈ ಈ ಕಾರ್ಯಕ್ರಮದ ಜೊತೆಯಲ್ಲಿ ಸೇರಿರೋದ್ರಿಂದ ಇವತ್ತು ಎರಡೆರಡು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಈ ಎರಡು ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ನಡೆಸ್ತಾ ಇರತಕ್ಕಂಥ ನಮ್ಮ ಆದಿನಾರಾಯಣ ಅವರಿಗೆ ನಾನು ಮೊದಲು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಎಲ್ಲರೂ ಇವತ್ತು ನಾವು ಈ ಮತಗಳತನದ ಬಗ್ಗೆ ಜನಗಳಲ್ಲಿ ಜಾಗೃತಿ ಮೂಡಿಸ್ಬೇಕಾಗತ್ತೆ. ಎಲ್ಲ ಕಡೆ ಮತಗಳತನ ಯಾವ ರೀತಿ ನಡೀತಾ ಇದೆ ಅಂದರೆ, ಇದು ರಾಹುಲ್ ಗಾಂಧಿ ಅವರು ಬೆಳಕಿಗೆ ತರೋವರೆಗೂ ಇವರೊಂದು ಹತ್ತು ವರ್ಷದಿಂದ ಇದನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಯಾರು congress ಪರ ವೋಟ್ ಹಾಕ್ತಾರೆ ಅವರು ವೋಟ್ಗಳನ್ನೆಲ್ಲ ಡಿಲೀಟ್ ಮಾಡುವಂಥದ್ದು. ಮೈನಾರಿಟಿ ವೋಟ್ ಇರ್ಬೋದು, ಪಕ್ಕ ಕಾಂಗ್ರೆಸ್ಸಿಗರ ವೋಟ್ ಯಾವ್ದಾನೆ ಇದ್ರೆ ಅದನ್ನು ಡಿಲೀಟ್ ಮಾಡಿಬಿಡ್ತಾರೆ ಅವರು. ಬಿ ಜೆ ಪಿ ವೋಟು ಇನ್ನೊಂದು ಅಂದರೆ ಮತ್ತೊಂದು ಅಂದರೆ ಅದು ಊರಿಂದ ಆಚೆ ಇದ್ರೂ ತಗೊಂಬಂದು ಯಾವುದೋ ಒಂದು ಅಡ್ರೆಸ್ಸಲ್ಲಿ, ಯಾವುದೋ ಒಂದೊಂದು ಅಡ್ರೆಸ್ಸಲ್ಲಿ ಅದನ್ನು ಒಂದೇ ಮನೆಯಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತೇಳು ವೋಟ್ಗಳಿರುತ್ತೆ. ನೂರ ಇಪ್ಪತ್ತೇಳು ವೋಟ್ ಇದೆ ಒಂದೇ ಮನೆಯಲ್ಲಿ. ಒಂದು ಮನೆ ಅದು ಆ ಮನೆ ಬಂದು ಹದಿನೈದು ಅಡಿ ಇಪ್ಪತ್ತಡಿ ಇದೆ. ಆ ಮನೆಯಲ್ಲಿ ನೂರ ಇಪ್ಪತ್ತೇಳು ವೋಟ್ ಇದೆ. ಈ ಥರ ಮಾಡ್ತಾ ಇದ್ದಾರೆ. ಈ ಥರದನ್ನೆಲ್ಲ ನಾವು ವಿರೋಧಿಸಿ ಆ, ಮತಗಳತನದ್ದು ಒಂದು ಸಹಿ ಸಂಗ್ರಹ ಅಭಿಯಾನ ಮಾಡಬೇಕು ಅಂತೇಳಿ ಎ I C ಸಿಯಿಂದ ಗೈಡ್ಲೈನ್ ಇದೆ. ಅದ್ರ ಪ್ರಕಾರ ಇವತ್ತು ನಮ್ಮ ಆದಿನಾರಾಯಣ ಅವರು ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಆದಿನಾರಾಯಣ ಅವ್ರಿಗೆ ಅವ್ರ ಅವರ ಕೈ ಬಲಪಡಿಸುವಂಥ ನಿಟ್ಟಲ್ಲಿ ನಾವೆಲ್ಲರೂ ಆ, ಮುಂದಿನ ದಿನಗಳಲ್ಲಿ ಅವ್ರ ಕೈ ಬಲಪಡಿಸೋಣ. ಮತ್ತು ಈಗ ಎರಡು ವರ್ಷ ಎಲೆಕ್ಷನ್ ಇರುವಾಗ್ಲ ಯಾರೂ ಬಂದು ಈ ಥರ ಕಾರ್ಯಕ್ರಮಗಳು ಮಾಡಿ ಜನಗಳ ಮಧ್ಯದಲ್ಲಿ ಇರೋಕ್ಕೆ ಇಷ್ಟಪಡೋದಿಲ್ಲ. ಆದರೆ ಆದಿನಾರಾಯಣ ಅವರು ಆ ಸೋತಾಗಿಂದ ಇವತ್ತವರೆಗೂ ಅದೇ ಹುಮ್ಮಸ್ಸನ್ನೇ ಕಾಪಾಡ್ಕೊಂಡ್ ಬಂದಿದ್ದಾರೆ. ನಿಜವಾಗ್ಲೂ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗಾಗಿ ಈಗ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ನನಗೆ ಒಂದು ಕಾರ್ಯನಿಮಿತ್ತ ಹೋಗೋದಿದೆ. ನಿಮ್ಮೆಲ್ಲರ ಅಪ್ಪಣೆ ಮೇರೆಗೆ ನಾವು ಹೊರಡ್ತೇನೆ. ನಮಸ್ಕಾರ.
ಸರ್, ಇಲ್ಲಿದ್ದೀವಿ, ಸ್ವಲ್ಪ ಜಾಗ ಬಿಡಿ.
ಸ್ವಲ್ಪ ದಾರಿ ಸರ್, ಸ್ವಲ್ಪ ದಾರಿ.
ಹಿಂದೆ ಹಿಂದೆ ಹೋಗಿ, ಆ ಕಡೆ ಹಿಂದೆ ಹೋಗಿ, ಸೈಡ್ಗೆ ಸೈಡ್ಗೆ ಹೋಗಿ ಸರ್. రాపాయడా రాపాయట మైక్ తీస్తాడు మళ్ళీ.
ಮೈಕ್
ನೀವು ಬನ್ನಿ ಸರ್. ಇನ್ನೊಂದ್ಸಲಿ. ಹಾ ಹಾ ಓಕೆ.
ಸರ್ ಇಲ್ಲಿ ನೋಡಿ.
ಲೇಡೀಸ್ ಯಾರನ್ನ ಬೋಣಕ ಬೇರೆಯವ್ರನ್ನ.
ಶಿವಣ್ಣ.
ಹಿಂದೆ ಬಣ್ಣ, ಹಿಂದೆ ಬಣ್ಣ, ಹಿಂದೆ ಬಣ್ಣ, ಸ್ವಲ್ಪ ಹಿಂದೆ ಬಣ್ಣ.
ಶಿವಣ್ಣ ಅದು ಕೊಡಿ.
ಇಲ್ಲ, ಇದೇ.
ರಮಜನ.